ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದ ಶ್ರೀ ಸಪ್ಪಲಮ್ಮ.
ಆಗಲ್ಲ, ಎಲ್ಲೆಲ್ಲಿಂದ ಬಂದವ್ರೆ ನಮ್ಮ ಮೆರವಣಿಗೆಗೋಸ್ಕರ. ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ನಿನ್ನೆ ಸಾಯಂಕಾಲದಿಂದ ಮಾಡಿದ್ದೀನಿ. ಇವತ್ತು ಹಾಕ್ಸ್ತೀರಿ, ನಾಳೆನೂ ಹಾಕ್ಸ್ತೀರಿ. ಆ ಮೆರವಣಿಗೆನ ಒಂದ್ಸರಿ ನೋಡ್ಬೇಕು ನೀವು. ದಾರಿಗೆ ಬಂದಾಗ ಬಸಪ್ಪನವರು ಒಂದ್ ಅರ್ಧ ಅವರ್ ಕಾಯ್ಕೊಂಡಿದ್ದು ದಯವಿಟ್ಟು ಎಲ್ಲಾರು ನೋಡ್ಕೊಂಡು ಹೋಗ್ತಾರೆ 100%.
ಹೊಸ್ದಾಗ್ ಸಾಕೋರು ಬನ್ನಿ, ಎತ್ತು ಲಕ್ಷ ಲಕ್ಷ ಹೇಳೋದಲ್ಲ, ಅದೆಲ್ಲ ಏನು ನಂಬೇಡಿ. ಜಾತ್ರೆ ಚೆನ್ನಾಗಿದೆ, ವ್ಯವಸ್ಥೆ ಸ್ವಲ್ಪ ಸರಿ ಇಲ್ಲ. ನಮ್ಮ ಜಾತ್ರೆಗೆ ಎಷ್ಟು ಜನ ಬಂದ್ರೆ ನಮಗೆ ಒಳ್ಳೇದು.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೋರ್ನಹಳ್ಳಿಯಲ್ಲಿ ದನಗಳ ಜಾತ್ರೆ ಅದ್ಧೂರಿಯಾಗಿ ಆಚರಣೆಯಾಗುತ್ತಿದೆ. ತೋರ್ನಹಳ್ಳಿ ಸಪ್ಪಲಮ್ಮ ದೇವರ ಇತಿಹಾಸ ಮತ್ತು ದನಗಳ ಜಾತ್ರೆಯಲ್ಲಿ ಪಾಲ್ಗೊಂಡ ವರ್ತೂರ್ ಸಂತೋಷ್ ಹಾಗೂ ಬೆಳ್ಳಂದೂರು ರವಿಯವರ ಸಂದರ್ಶನ ಮಾಡೋಣ ಬನ್ನಿ.
ಸರ್, ಈ ದೇವಸ್ಥಾನದ ಅರ್ಚಕರು ವಿ ಮುನಿಯಪ್ಪ. ಹಾಂ.
ಇದು ಎಷ್ಟು ದಿನಗಳ ಜಾತ್ರೆ?
15 ದಿವಸ ಜಾತ್ರೆ ನಡೀತೈತೆ.
15 ದಿವಸ ನಡೆಯುತ್ತೆ.
ಹಾಂ.
ದನಗಳ ಜಾತ್ರೆ?
ಜನಗಳ ಜಾತ್ರೆ ಅಲ್ಲಿ 20 ದಿವಸ ಇರ್ತೈತೆ.
ಹಾಂ ಹಾಂ.
ದೀಪಗಳು ಸುತ್ತಮುತ್ತ ಒಂದು 25-30 ಕಿಲೋಮೀಟರ್ನ ದೀಪಗಳು ಸಹ ಇಲ್ಲಿ ಮಾಡ್ತಾರೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದ ಶ್ರೀ ಸಪ್ಪಲಮ್ಮ ಅನಾದಿ ಕಾಲದಿಂದ ಈ ಜಾತ್ರೆ ಜನವರಿ ಪೌರ್ಣಮಿ ದಿವಸ ಈ ಜಾತ್ರೆಯು ಸಹ ಇಲ್ಲಿ ನಡೀತದೆ. ಈ ಜಾತ್ರೆಗೆ ಬರೋ ರಾಸ ಎತ್ತುಗಳು ಮತ್ತು ದನಗಳು, ಜನಗಳು ಅವರ ಕೋರಿಕೆ ಪ್ರಕಾರ ಈಡೇರ್ತವೆ. ಏನಾರು ರೋಗ ದೃಷ್ಟಿ ಏನೋ ಬಂದರೆ ಯಮ್ಮನಿಗೆ ಹರಕೆ ಮಾಡಿಕೊಂಡ್ರೆ ಒಳ್ಳೆಯ ಆರೋಗ್ಯ ಚೆನ್ನಾಗಿ ಬರುತ್ತದೆ. ಈ ಮುಂದೆ ಇದು ಹಿಂದೆ ಪೂರ್ವ ಕಾಲದಲ್ಲಿ 200-300 ವರ್ಷದಿಂದ ಈ ಜಾತ್ರೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಒಂದು ವರ್ಷಕ್ಕೊಮ್ಮೆ ಜನವರಿಯಲ್ಲಿ ನಡೀತದೆ. ಹಿಂದೆ ಒಂದು ಹುತ್ತ ಇತ್ತು. ಆ ಹುತ್ತದಲ್ಲಿ ಹಾವು ಕಾಣಿಸ್ಕೊಂಡು ಆ ನೆಲೆಗೊಂಡಿರುವ ಶ್ರೀ ಸಪ್ಪಲಮ್ಮ ಅಂತ ಮೈ ಮೇಲೆ ಬಂದು ಇಲ್ಲಿ ಜಾತ್ರೆದ ಈ ಒಂದು ಜಾತ್ರೆ ನಡ್ಕೊಂಡು ಮುಂದೆ ಬರ್ತಾ ಐತೆ ಸ್ವಾಮಿ. ಮುಂದೆ ಏನು ಮೈ ಮೇಲೆ ಬಂದು ಆ ಹುತ್ತತ್ರ ಜನಗಳು ದನಗಳ ಕಾಯ ಹುಡುಗರು ಬಂದು ಅಲ್ಲಿದ್ದಾಗ ಮೈ ಮೇಲೆ ಬಂದು ನಾನು ಈ ಸಪ್ಪಲಮ್ಮ ಅಂತ ನೆಲೆಗೊಂಡಿದ್ದೀನಿ, ಇಲ್ಲಿ ನನಗೆ ಪೂಜೆ ಮಾಡಿ ಅಂತ ಆ ಯಮ್ಮನು ಹೇಳಿರ್ತಾರೆ.
ಒಳ್ಳೇದಾಗ್ಲಮ್ಮ.
ಈ ಪ್ರೀತಿ ಅಭಿಮಾನಕ್ಕ ನಾನು ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲೆಲ್ಲಿಂದ ಬಂದವ್ರೆ ನಮ್ಮ ಮೆರವಣಿಗೆಗೋಸ್ಕರ ಅಲ್ವಾ?
ಹೊಗನೇಕಲ್ ಸೈಡ್ ಸಮಯ ನಾವು ಹೊಗನೇಕಲ್ ಸೈಡ್ ನಿಂತ್ಕೊಂಡಿದ್ದೀರಿ.
ಹೊಗನೇಕಲ್ ಸೈಡ್ ಅಂತ ನೋಡ್ರಿ. ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ನಿನ್ನೆ ಸಾಯಂಕಾಲದಿಂದ ಮಾಡಿದ್ದೀನಿ.
ನಮ್ಮ ತಮ್ಮನ ಬಾಪ
ಇವತ್ತು ಹಾಕ್ಸ್ತೀರಿ, ನಾಳೆನೂ ಹಾಕ್ಸ್ತೀರಿ. ಪ್ರತಿಯೊಬ್ರು ಬಂದು ಊಟ ಮಾಡ್ಕೊಂಡು ಆ ತಾಯಿ ಆಶೀರ್ವಾದ ತಕೊಂಡು ನೀರು ಪ್ಯಾಕೆಟ್ಗಳು ಕೊಡ್ತಾವ್ರೆ. ಯಾಕಂದ್ರೆ ಬಿಸಿ ಇದು ಜಾಸ್ತಿ, ನೀರು ಕುಡ್ಕೊಂಡು ಊಟ ಮಾಡ್ಕೊಂಡು ನಮ್ಗೆ ಆಶೀರ್ವಾದ ಮಾಡಿ ಆ ಮೆರವಣಿಗೆಯನ್ನು ಒಂದ್ಸರಿ ನೋಡ್ಬೇಕು ನೀವು. ದಾರಿಗೆ ಬಂದಾಗ ಬಸಪ್ಪನವರ ಒಂದು ಅರ್ಧ ಅವರು ಕಾಯ್ಕೊಂಡಿದ್ದು ದಯವಿಟ್ಟು ಎಲ್ಲಾರು ನೋಡ್ಕೊಂಡು ಹೋಗ್ತಾರೆ, 100% ಅದು ಗೊತ್ತು. ಇನ್ನ ನಾಳೆ ನಾಳಿದ್ದು ಇರ್ತೀರಿ. ಈ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳು ಮರಿ ಬಂದ್ರೆ ಇನ್ನ ಚೆನ್ನಾಗಿರ್ತೈತಣ್ಣ.
ಒಂದು ಫೋಟೋ
ಮಕ್ಕಳು ಮರಿ ಎಲ್ಲರೂ ನೋಡ್ಬೇಕಿದೆ.
ಅಣ್ಣ ನಮ್ಮ ಇಲ್ಲಿ 16 ಜೊತೆ ಐತಣ್ಣ, 16 ಜೊತೆ ಅಣ್ಣ. 16 ಜೊತೆ ಎತ್ತು, ಒಂದ್ ಜೊತೆ ಕಡ್ಸು, ಒಂದು ಪಲ್ದಾಸ, ಇನ್ನ ಒಂದು ಬೀಡ್ಪಡ್ಡೆ ಅವು ಅವೇ, ಒಂದ್ ಬೀಜ್ ಗುಳಿನೂ ಐತೆ.
ಸೇಲ್ ಆಗಿರೋ ಒಂದ್ ಜೊತೆ ಅಣ್ಣ.
ಒಂದೇ ಜೊತೆ ಇದೇ ಪ್ರಪ್ರಥಮ. ಇನ್ ನಮ್ಮ ಇನ್ನೆಲ್ಲ ಮಿಗ್ಲಿದ್ದು ನಮ್ಮ ನಾರಾಯಣ ಸಾಮಾನ್ಯ ನೋಡ್ಕೊಂತಾರೆ ಬಂದವ್ರೆ.
ಅಣ್ಣ, ಹೊಸ್ದಾಗಿ ಫಸ್ಟಲ್ಲಿ ಕಟ್ತಾವ್ರೆ ಅಂದಿದ್ಕೆ ಅಣ್ಣ ಬಿಟ್ಕೊಟ್ಟಿದ್ದೀರಣ್ಣ.
ಹೌದು ಹೌದು ಹೌದು, ಅದು ಸ್ಫೂರ್ತಿ.
ಅದ್ರ ಬಗ್ಗೆ ಹೊಸ್ದಾಗಿ ಕಟ್ತಾವ್ರಿಗೆ ಏನ್ ಹೇಳಕ್ ಇಷ್ಟ?
ಅದು ಒಂಥರ ಹೆಂಗೆ ಅಂತಂದ್ರೆ ಏಕ್ದಮ್ ಬಂದು ಚಪ್ರದಾಗ ಕುತ್ಕೊಂಡು ದನ ಕೇಳಿದ್ರಲ್ಲ, ಆ ಖುಷಿಗೆ ನಾನು ಬಿಟ್ಕೊಟ್ಟಿರೋದು ಅಣ್ಣ. ಅವತ್ತು ಒಂದಿನದ ಖರ್ಚು ನಾ 30,000 ಅಣ್ಣ ಘಾಟಿನಾಗ ಒಂದಿನದ್ದು ಏನೋ ಬ್ಯಾಂಡ್ ಸೆಟ್ಟು ಇದ್ ಮಾಡಾಕ.
ತೊರ್ನಳ್ಳಿ ತೊರ್ನಳ್ಳಿ
ಹೌದು ಅಣ್ಣ, ಧೈರ್ಯವಾಗಿ ಬಂದು ಕುತ್ಕೊಂಡು ಮಾತಾಡಿ.
ಹಾ ಹೌದು, ಖುಷಿ. ಹಿಂಗೆ ಹೊಸಬ್ರು ಯಾರೇ ಇರ್ಲಿ, ಹೊಸಬ್ರೆ ಅಂತಲ್ಲ ಹಳಬ್ರೆ ಆಗ್ಲಿ, ನಮ್ ಚಪ್ರದಾಗ ಬಂದು ನಾನು ಕೆತ್ತಬೇಕು ಅಂತಂದ್ರೆ ನಾರಾಯಣ ಸಾಮಾನ್ಯ ಇರ್ತಾನೆ, ನಾನು ಇರ್ತೀನಿ, ವಿಜಯನ್ ಇರ್ತಾರೆ, ಎಲ್ಲ ಸೇರಿ ಮುಗಿಸೋದು.
ನೋಡ ಅಣ್ಣ ಮಾತಾಡ್ತಾರೆ.
ಏನಣ್ಣ ಮುಗಿಸ್ಕೊಡ್ತೀನಿ ಅಣ್ಣ.
ಅಣ್ಣ, ಇನ್ನ ಜಾತ್ರೆಲಿ ಎಷ್ಟು ದಿನಗಳ ಕಾಲ ಸಿಗ್ತೀರಣ್ಣ?
ನಾನು ಹೋಗಿಲ್ಲ, ಹಂಗೆ ಕಳಿಸ್ರೆ ಆ ಕಳಿಸ್ತಾರ, ಹಿಂದೆ ಬರೋ ಹುಡುಗರನ್ನ ಕಳಿಸಿ ಇಡಿಸ್ಕೊಂಬರಲ್ಲ.
ಫೋನ್ ಮಾಡಿ.
ಅದೇ ನಂಬರ್ ಆಯ್ತಾ?
ಅಣ್ಣ ಜಾತ್ರೆ ಇನ್ನೂ ಎಷ್ಟು ದಿನ ಇರ್ತೀರಾ ಅಂತ ಕೇಳ್ತಾರ.
ಅಣ್ಣ, ಎಷ್ಟು ದಿನ ಸಿಗ್ತೀರಣ್ಣ? ಅಭಿಮಾನಿಗಳು ಬರೋರು ಯಾವ ಟೈಮಿಗೆ ಬರ್ಬೇಕು ಅಣ್ಣ? ಸ್ವಲ್ಪ ಬಿಸಿ ಇರ್ತೀರಾ, ಸುತ್ತ ತಾಯಿ
ರಾತ್ರಿ 3 ಗಂಟೆಗೂ ಬಿಡಿಲ್ಲ, 5 ಗಂಟೆಗೂ ಬಿಡಿಲ್ಲ.
ಇರ್ತೀರಾ ಅಣ್ಣ? ಜಾತ್ರೆ ಇರ್ತೀರಾ 5 ದಿನ?
ಇಲ್ಲೇ ಇರ್ತೀನಿ 5 ದಿನ ಇಲ್ಲಪ್ಪ, ಇನ್ನ 3 ದಿನ ಅಲ್ಲಣ್ಣ.
3 ದಿನ ಇರ್ತೀರಾ ಅಣ್ಣ?
ಪ್ಯಾಂಡಲ್ನೇ ಕಿತ್ತಾಕ್ಬಿಟ್ಟು ಒಳಗಡೆ ಬರಂಗ ಅವ್ರೆ.
ಹಬ್ಬಕ್ಕೆ ಹೋಗ್ಬೇಕಲ್ಲ ಮನೆಗೆ.
ಹಬ್ಬಕ್ಕ ಮನೆಗೆ ಹೋಗ ಮನೆಗ್ ಮಾಡ್ಬೇಕಲ್ಲಣ್ಣ ಹಬ್ಬನ, ಸಂಕ್ರಾಂತಿ ಹಬ್ಬ.
ಮಾಡ್ಬೇಕು.
ಹಾ ನೋಡ್ರಿ ಈ ಪ್ರೀತಿ ಸಾಗರಕ್ಕೆ ನಾವು.
ನೋಡಿ ಹೊಗನೇಕಲ್ಲಿಂದ ನಮ್ಮ ತಮ್ಮನವರು ಎಲ್ಲ ಅಲ್ಲಿಗೆ ಬಂದಿರೋದು ಹುಡ್ಕೊಂಡು.
ಹೌದಾ? ಹಾ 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 ಹಾ
ನಾವು ದೊಡ್ಡಬಳ್ಳಾಪುರದಿಂದ ಬಂದಿರೋದು. ಜಾತ್ರೆ ಬಗ್ಗೆ ಮತ್ತೆ
ಹಾ ಅಣ್ಣ, ಘಾಟಿ ಜಾತ್ರೆ ನಮ್ ತಟ್ಕೆಲ್ಲ ಫಸ್ಟ್ ಜಾತ್ರೆ ಅದೇನೆ. ಇವಾಗ ನಾನು ಹೋಗ್ಬೇಕಷ್ಟೇ ಇಲ್ಲಿ ಲಿಂಕ್. ಇವಾಗ ನಾನು ಏನ್ ಮಾಡ್ಲಿ?
ಉಸಿರಾಡಕ್ ಬಿಡಲ್ಲ ಅಣ್ಣ ಅಲ್ಲಿ. ಮೆರವಣಿಗೆ ಇವಾಗ ಸ್ಟಾರ್ಟ್ ಆಗ್ತದೆ ನೋಡಿ, ಬ್ಯಾಂಡ್ ಸೆಟ್ ಹೊಡಿತಾವ್ರೆ, ಹೆಸರುಗಳೆಲ್ಲ ಬರ್ದ್ರು. ಇವಾಗೆಲ್ಲ ಒಂದ್ ರೌಂಡ್ ತಿಂಡಿ ಕೊಟ್ಬಿಟ್ಟು ಅಷ್ಟೊತ್ತು ಜನಗಳು ಊಟ ಮಾಡ್ಕೊಳ್ಳಿ. ಅವ್ರು ಗೆಸ್ಟ್ಗಳು ಬರ್ತಾವ್ರೆ, ಹೋಗೋದೆ ನೀನು.
ರವಿ ಬೆಳ್ಳಂಡೂರು.
ರವಿ ಬೆಳ್ಳಂದೂರು.
ಹೌದು.
ಸಪ್ಪಲಮ್ಮ ಜಾತ್ರೆಗೆ ಯಾವತ್ತು ಬಂದ್ರಿ?
ಸಪ್ಪಲಮ್ಮ ಜಾತ್ರೆ 26 ಮುಗೀತು. 26 ನೈಟು ವಾಪಸ್ ಮನೆಗೆ ಹೋದ್ವಿ. ನಾವು 3 ಜೊತೆ ಎತ್ತು ಮಾರಿದ್ವಿ, ಇದೊಂದು ಜೊತೆ ಉಳಿಸ್ಕೊಂಡ್ವಿ. ಇದನ್ನ ಈ ಜಾತ್ರೆಗೆ ಬಂದಿದ್ದೀವಿ.
ಈ ಜಾತ್ರೆಗೆ ಯಾವತ್ತು ಬಂದ್ವಿ?
ಈ ಜಾತ್ರೆಗೆ ನಿನ್ನೆ ಬಂದ್ವಿ.
ನಿನ್ನೆ ಬಂದ್ರಾ?
ಹೌದು.
ಇನ್ನು ಎಷ್ಟು ದಿವಸ ಇದೆ ಸಪ್ಪಲಮ್ಮ ದೇವಿ ಜಾತ್ರೆ?
ಇನ್ನ 3 ದಿನ ಇದೆ, ಮಂಗಳವಾರವರೆಗೂ ಇರುತ್ತೆ.
ಅಂದ್ರೆ ಸಂಕ್ರಾಂತಿವರೆಗೂ ಇರುತ್ತೆ.
ಹೌದೌದೌದು.
ಸಂಕ್ರಾಂತಿಗೆ ಇಲ್ಲೇ ಇರ್ತೀರಾ ಅಥವಾ ಮನೆಗೆ ಹೋಗಿ?
ಇಲ್ಲ ಇಲ್ಲ, ಮನೆಗೆ ಹೋಗ್ತೀವಿ, ಹಬ್ಬ ಮಾಡ್ತೀವಿ.
ಮನೆಗೆ ಹೋಗಿ ಹಬ್ಬ ಮಾಡ್ತೀರಾ?
ಹೌದು.
ಇದು ಎಷ್ಟೆಲ್ಲ ಹಾಕಿದೆ?
ಎರಡಲ್ಲು.
ಎರಡಲ್ಲು. ಇದೊಂದೇ ಜೊತೆ ಅಲ್ವಾ ಇವಾಗ ಸದ್ಯಕ್ಕೆ?
ಹಾ, ಸರಿ, ಒಂದೇ ಜೊತೆ, ಒಂದೇ ಜೊತೆ.
ಮೊನ್ನೆ ಕೊಟ್ಬಿಟ್ರಿ ಚುಂಚನಕಟ್ಟೆಗೆ.
ಹಾ, ಅದು ನಾವು ಘಾಟಿಯಲ್ಲಿ ಮಾರ್ಬಿಟ್ವಿ. ಈಗ ಒಂದ್ ಜೊತೆ ಮಾತ್ರ ಉಳಿಸ್ಕೊಂಡಿದ್ವಿ, ಸಪ್ಲಮ್ಮಂಗೆ ಜಾತ್ರೆ ಮಾಡೋಣ ಅಂತ.
ಎಷ್ಟೆಲ್ಲ ಅಂತ ಹೇಳಿದ್ದು?
ಎರಡಲ್ಲು.
ಎರಡಲ್ಲು.
ಹೌದು.
ಕೊಡೋ ರೇಟ್?
2.5 ಹೇಳ್ತಾ ಇದೀವಿ, ಯಾರನ್ನ ಬಂದ್ರೆ ಕೊಡ್ತೀವಿ.
ಯಾರು ಬಂದ್ರೆ ಕೊಟ್ಬಿಡ್ತೀರಾ?
ಹೌದೌದು.
ಮತ್ತೆ ನಿಮ್ಗೆ?
ನಮ್ಗೆ ಜಾತ್ರೆ ಹಾಗೆ ಹಬ್ಬಕ್ಕೆ ತಿರ್ಗಾ ಬೇರೆ ತಗೊಂತೀವಿ.
ಮತ್ತೆ ಇನ್ನೊಂದ್ ಕಡೆ
ದೊಡ್ಡತೆ ತಗೊಬೇಕು, ದೊಡ್ಡದು ಸ್ವಲ್ಪ ಡಿಮ್ಯಾಂಡ್ ಇದೆ, ಅದರಿಂದ ತಗೊಂತಾ ಇಲ್ಲ.
ಇದ್ದಿದ್ದೆ ಅಲ್ವಾ ಕೊಡೋದು?
ಹೌದು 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 ಹೌದು. ಬಂದ್ರೆ ಕೊಡೋದೇ, ಇಲ್ಲ ಅಂದ್ರೆ ಮನೇಲಿ ಬರೋ ವರ್ಷದವರೆಗೂ ಕೊಡಲ್ಲ.
ಸರಿ, ಹಳ್ಳಿಕಾರು ಇದೇ ರೀತಿ ಸಾಕೋರ್ಗೆ, ಹೊಸದಾಗಿ ಸಾಕ್ತೀನಿ ಅನ್ನೋರ್ಗೆ ನೀವೊಂದು ಮಾತು ಹೇಳ್ತೀನಿ ಅಂತಂದ್ರೆ ಏನ್ ಹೇಳ್ತೀರಾ?
ಹಾ, ಹೊಸ್ದಾಗ್ ಸಾಕೋರು ಬನ್ನಿ, ಎತ್ತು ಲಕ್ಷ ಲಕ್ಷ ಹೇಳೋದಲ್ಲ, ಅದೆಲ್ಲ ಏನು ನಂಬೇಡಿ. ನಿಮ್ಗೆ 1 ಲಕ್ಷದ ಒಳಗಡೆನೆ ಕರುಗಳು ಇದಾವೆ, ನಿಧಾನಾಗಿ ಆಲೋಚನೆ ಮಾಡಿ ತಗೊಬೋದು, ಸಣ್ಣದಾಗೆ ವ್ಯವಹಾರ ಮಾಡ್ಬೋದು. ದೊಡ್ಡ ಎತ್ತು ಸುಮ್ಮನೆ ಲಕ್ಷ ಲಕ್ಷ ಹೇಳ್ತಾರಷ್ಟೇ, ಲಕ್ಷ ಲಕ್ಷ ಯಾರು ಭಯ ಬೀಳಬೇಡಿ. ಯುವಕರೆಲ್ಲ ಬನ್ನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ದೀನಿ, ತಗೊಳ್ಳಿ. ನಾವೇ ಮುಂದೆ ನಿಂತು ತಗೊಳ್ತೀವಿ ನಿಮಗೆ, ಎಂತ ಎತ್ತು ಬೇಕಾದ್ರೂ ಕಡಿಮೆ ಬೆಲೆಗೆ ತಗೊಳ್ತೀವಿ. ಸಾಕಿ ನಮ್ಮ ಜೊತೆಲಿರಿ. ಕಷ್ಟ.
ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ಸೃಷ್ಟಿ ಮಾಡಿ ಈ ತರ ಜಾತ್ರೆನೇ ಕ್ರೌಡ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದೌದೌದು, ಅದ್ರ ಬಗ್ಗೆ ಒಳ್ಳೇದೇ, ಆದ್ರೆ ಅಭಿಪ್ರಾಯ ಒಳ್ಳೇದು ಅಂತೇಳಿ ಜನ ಬರ್ಬೇಕಾದ್ರೆ ಇಲ್ಲಿ ಆಡಳಿತ ಮಂಡಳಿನೂ ಅದನ್ನ ಎಚ್ಚೆತ್ಕೊಳ್ಬೇಕು. ನಮ್ಮ ಜಾತ್ರೆಗೆ ಎಷ್ಟು ಜನ ಬಂದ್ರೆ ನಮ್ಗೆ ಒಳ್ಳೇದು. ಜನ ದನನೂ ನೋಡ್ತಾರೆ, ಜಾತ್ರೆ ನೋಡ್ತಾರೆ, ಖುಷಿ ಪಡ್ತಾರೆ, ಸಾಧನೆ ಮಾಡ್ದಂಗೆ ಆಗುತ್ತೆ. ಆ ಸಾಧನೆನ ಹಾಳು ಮಾಡಬಾರ್ದು ಅನ್ನೋದಾದ್ರೆ ಆಡಳಿತ ಮಂಡಳಿ ಅದನ್ನ ಫಸ್ಟೇ ಪ್ರೀ ಪ್ಲಾನ್ ಮಾಡ್ಕೊಬೇಕು. ದನ ಅಂದ್ರೆ ನಮ್ಮ ಲೆಕ್ಕದಲ್ಲಿ 10 ರೂಪಾಯಿ ದನ ಕಟ್ಟೋನು ದನನೇ, 10 ಲಕ್ಷ ಕಟ್ಟೋನು ದನನೇ. ಎಲ್ಲರೂ ಕರೆಯೋದು ಅದನ್ನ ಹಳ್ಳಿ ಕಾರ್ಯ ಕರೆಯೋದು, ಬೇರೆ ಹೆಸರಿಡಕ್ಕಾಗಲ್ಲ. 10,000 ರೂಪಾಯಿ ಎತ್ತುನು ಹಳ್ಳಿ ಕಾರ್ಯ, 50 ಲಕ್ಷ ರೂಪಾಯಿ ಎತ್ತು ತಗೊಂಡ್ರು ಹಳ್ಳಿ ಕಾರ್ಯ. ಆ ದುಡ್ಡಿಗೂ ಅದಕ್ಕೂ ಸಂಬಂಧ ಇಲ್ಲ. ಜಾತಿ ಒಂದೇ, ಕುಲ ಒಂದೇ, ದನ ಮೇಯ್ಸೋನು ಎಲ್ಲ ದನ ಮೇಯ್ಸೋನು ಒಬ್ಬನೇ.
ಮತ್ತೆ ಈ ಒಂದು ಸಪ್ಪಲಮ್ಮ ಜಾತ್ರೆಗೆ ಹೈಯೆಸ್ಟ್ ರೇಟಿನ ಹಸು ಇವಾಗ ಲಕ್ಷಗಳಲ್ಲಿ ನೀವು ವ್ಯವಹಾರ ಹೇಳ್ತೀರಲ್ವಾ, ಎಷ್ಟು ಹೈಯೆಸ್ಟ್ ಬಂದಿರ್ಬೋದು ಅಂತ?
ನನ್ನ ಅನುಭವದಲ್ಲಿ ನಾನೊಂದು 17-18 ವರ್ಷದಿಂದ ದನ ಕಟ್ತೀನಿ. ನನ್ನ ಅನುಭವದಲ್ಲಿ 5ರಿಂದ 6 ಲಕ್ಷದ ಮೇಲೆ ಎತ್ತು ಇವತ್ತವರೆಗೂ ನಾನು ಕಂಡಿಲ್ಲ. ಹೇಳ್ಬೋದು ಊಹಾಪೋಹ, ಅದಕ್ಕೆ ಯಾರು ಕಿವಿ ಕೊಡಬೇಡಿ. ದನ ತಗೊಳ್ಳೋಗಿದ್ರೆ ಬನ್ನಿ, ಆರಾಮಾಗಿ ದನ ತಗೊಳ್ಳಿ.
12 ಲಕ್ಷ ಅಂತಂದ್ರು ಅದು ಸುಳ್ಳು ಅಂತ ಹೇಳ್ತೀರಾ ನೀವು?
ಸುಳ್ಳು ಇರ್ಬೋದು 100%. ಯಾಕಂದ್ರೆ ನಾವು ದೊಡ್ಡ ಎತ್ತು ಸಾಕಿರೋರೆ. ಈ ವರ್ಷ ನಾನು ಚಿಕ್ಕ ಎತ್ತು ಸಾಕಿರೋದು. ನಾನು ಇವತ್ತವರೆಗೂ ಚಿಕ್ಕ ಎತ್ತು ಕಟ್ಟಲೇ ಇಲ್ಲ.
ದೊಡ್ಡ ಎತ್ತು ಕಟ್ಟಿದ್ರಿ ನಾವು.
ನಾನು ಪ್ರತಿ ಒಂದು ವರ್ಷ ದೊಡ್ಡ ಎತ್ತೆ ಕಟ್ಟೋದು, ಪ್ರತಿ ಒಂದು ವರ್ಷ ಕಮಿಟಿಗೆ ಬಿಡ್ತೀನಿ, ಫಸ್ಟು ಸೆಕೆಂಡಲ್ಲೇ ಇರ್ತೀನಿ ನಾನು. ಯಾಕಂದ್ರೆ ನಾನು ಅಂಥ ದೊಡ್ಡ ಎತ್ತು ಕಟ್ಟಿದ್ರೆ ನಾನು ಇವತ್ತವರೆಗೂ 4 ಲಕ್ಷದ ಮೇಲೆ ವ್ಯಾಪಾರ ಮಾಡಿಲ್ಲ. ಆದ್ರಿಂದ ನನ್ನ ಅನುಭವದಲ್ಲಿ ಅದು ಸುಳ್ಳು.
ಘಾಟಿ ಜಾತ್ರೆಯಲ್ಲಿ ಕಮಿಟಿ ಎಲ್ಲ ಮುಗಿಸಿ ಬಂದ್ರಿ?
ಹಾಂ, ಮುಗಿಸ್ ಬಂದ್ವಿ.
ಏನಾದರೂ ಘೋಷಣೆ ಆಯ್ತಾ ಪ್ರಶಸ್ತಿ?
ಘೋಷಣೆ ಅಲ್ಲಿ ಮಾಡಲ್ಲ ಸರ್. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ನಿಮಗೆ.
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಇನ್ನೂ 15 ದಿನ ಆಗುತ್ತೆ ಅವ್ರದ್ದು.
ಒಬ್ರು ಹಿರಿಯರು ಹೇಳಿದ್ರು ಪ್ರಶಸ್ತಿಯನ್ನು ಒಂದು ಚೊಂಬು ಕೊಡ್ತಾರೆ ಅಂತ.
ಹೌದು.
ಇವಾಗ ಅದನ್ನ ಯಾವ ತರ ತಗೊಂಡ್ ನಾವು?
ಅದೇ ಇನ್ನು ಅವ್ರು ಏನು ಗೊತ್ತಾ, ನಮಗೆ ಅಲ್ಲಿ ದೇವ್ರದ್ದು ಅಂತ ಒಂದು ಪ್ರಶಸ್ತಿ ಪತ್ರ ಕೊಡ್ತಾರೆ. ಆ ಪತ್ರಕ್ಕೋಸ್ಕರ ಓಡಾಡ್ತೀವಿ ಅಷ್ಟೇ, ಅವ್ರು ಕೊಡೋ ಗಿಫ್ಟಿಗೆ ನಾವು ಓಡಾಡಲ್ಲ.
ಅದಿನ್ನ ಅನೌನ್ಸ್ ಆಗಿಲ್ಲ?
ಇನ್ನೂ ಅನೌನ್ಸ್ ಆಗಿಲ್ಲ.
ನಿಮಗೂ ಗೊತ್ತಾಗಿಲ್ಲ?
ಇಲ್ಲ, ಗೊತ್ತಾಗಿಲ್ಲ.
ಆಗ್ಲೇ
ಈಗ ಮೀಡಿಯಾದವ್ರಿಗೆ ಲೀಕ್ ಮಾಡಿಲ್ಲ, ನಮ್ಗೆಲ್ಲಿ ಸ್ವಾಮಿ ಕೊಡ್ತಾರೆ? ಈಗ ಮೀಡಿಯಾದವ್ರಿಗೆ ಲೀಕ್ ಮಾಡ್ಬೋದಾಗಿತ್ತಲ್ಲ. ಅವ್ರ ಪ್ರಶಸ್ತಿ ಬರೋ ತಿಂಗಳೇ ಕೊಡಲಿ, ಇಂತಿಂಥದ್ದು ಈ ಥರ ಪ್ರೈಸ್ ಬಂದಿದೆ ಅಂತ ಅನೌನ್ಸ್ಮೆಂಟ್ ಮಾಡ್ಬೋದಾಗಿತ್ತಲ್ಲ.
ನೀವೆಲ್ಲ ಕೇಳ್ಬೋದಲ್ವಾ?
ಕೇಳಿದ್ರೆ ಅವ್ರೇನು ಯಾರು ಇದು ಕೊಡಲ್ಲ.
ಇವಾಗ ನಿಮ್ಮಿಂದ ತಾನೇ ದನಗಳ ಜಾತ್ರೆ ಆಗತ್ತ?
ಅದು ಅವ್ರು ಅರ್ಥ ಮಾಡ್ಕೊಂತ ಇಲ್ಲ, ಜನರು ಸಪೋರ್ಟ್ ಮಾಡಲ್ಲ.
ಅವ್ರು
ಈಗ ಏನಾಗಿದೆ ಅಂದ್ರೆ, ಜನ ದನ ಸಾಕೋನ್ಗೆ ಜನನು ಸಪೋರ್ಟ್ ಮಾಡಬೇಕು. ಅಲ್ಲಿರೋ ತಾಲೂಕಿನಲ್ಲಾಗ್ಲಿ ಜಿಲ್ಲೆಯಲ್ಲಾಗ್ಲಿ ಇರೋ ಜನ ಬಂದು ರೈತರು ಇಷ್ಟು ಕಷ್ಟಪಟ್ಟು ಒಂದು ವಾರ ಚಳಿಯಲ್ಲಿದ್ದು ಒಂದು ವರ್ಷದಿಂದ ಎತ್ತಾಕಿ ಮಾಡೋರ್ಗೆ ಯಾಕೆ ನೀವು ಪ್ರೈಸ್ ಇಲ್ಲೇ ಕೊಡಲ್ಲ, ನಾವೆಲ್ಲ ಇರ್ತೀವಿ ನಿಮ್ಮೊಂದಿಗೆ ಅಂತ ಜನ ನಮ್ಗೆ ಸಹಕಾರ ಕೊಡಿ. ಜನರಿಗೆ ಗೌರವ ನಾವು ಕೊಡ್ತೀವಿ, ನೀವು ನಿಮ್ಮ ಜಿಲ್ಲೆಯಲ್ಲಿ ನಡೆಯೋದಕ್ಕೆ ದನಕ್ಕೆ ನೀವು ಗೌರವ ಕೊಟ್ಟಂಗಾಗುತ್ತೆ.
ಡಾಕ್ಟರ್ ಅಲ್ಲೇ ಇರ್ತಾರೆ, ಚೆಕ್ ಮಾಡ್ತಾರೆ.
ಡಾಕ್ಟ್ರ್ ಹಾಫ್ ಅನ್ ಅವರಲ್ಲೇ ಕೊಡ್ತೀನಿ ಅಂತ ಹೇಳಿದ್ರು ಸರ್. ನಾನು ಲೈವಲ್ಲಿ ಕೇಳಿದೆ ಅಲ್ಲೇ, ನೀವು ರಿಪೋರ್ಟ್ ಯಾವಾಗ ಕೊಡ್ತೀರಾ, ಯಾಕೆ ನಮ್ಗೆ ಡಿಲೇ ಆಗುತ್ತೆ ಅಂತ ಕೇಳಿದ್ದಕ್ಕೆ, ನಮ್ದು ನೋಡಪ್ಪ ಬರೀ 2 ಅವರ್ ಅಷ್ಟೇ, 2 ಅವರಲ್ಲಿ ನಿಮ್ಗೆ ರಿಪೋರ್ಟ್ ಕೊಟ್ಟು ಹೋಗ್ತೀವಿ, ಅವ್ರು ಆಡಳಿತ ಮಂಡಳಿ ಕೇಳ್ಕೊಳ್ಳಿ ಅಂದರು. ಅವ್ರು ಕೇಳಿದ್ರೆ ಅವ್ರೇನು ಹೇಳ್ತಾರೆ, ನಮ್ಮದು ಜಾತ್ರೆ ಇನ್ನು ತೇರೆಲ್ಲ ಇದೆ, ಅದೆಲ್ಲ ಆದ್ಮೇಲೆ ಡಿಸಿಷನ್ ತಗೊಂತೀವಿ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದರಿಂದ ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಅದ
ಬರೋ ವರ್ಷದಲ್ಲಿ ಈ ಮೀಡಿಯಾ ಮೂಲಕ ಏನು ಹೇಳ್ಕೊಂತೀವಿ ಅಂದರೆ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಆಡಳಿತ ಮಂಡಳಿಗೆ ಎಲ್ಲ ಎತ್ತು ನಿಲ್ಲಿಸಿ ಅಲ್ಲಿ ದೇವ್ರ ಹತ್ರ ಇರೋ ಒಂದೇ ಒಂದು ಹೂವು ತಂದು ಇದು ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಆ ಹೂವು ಇಟ್ಬಿಟ್ಟು ಪ್ರೈಸ್ ಆಗ ಘೋಷಣೆ ಮಾಡ್ಬಿಟ್ಟು ಹೋದ್ರೆ ಸಾಕು ನಮಗೆ.
ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಟ್ರಿ.
9980806333.
ಯಾರಾದರೂ ಆಸಕ್ತಿ ಇದ್ದವರು ಕರೆ ಮಾಡ್ತಾರೆ.
ಕರೆ ಮಾಡ್ಬೋದು, ಕರೆ ಮಾಡ್ಬೋದು.
ಧನ್ಯವಾದಗಳು ತಮ್ಗೆ.